ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್'ಬಾಸ್ ಕನ್ನಡ ಸೀಸನ್ 12 ಯಾವಾಗ ಶುರುವಾಗುತ್ತೆ ಅಂತ ಕೋಟ್ಯಾಂತರ ಅಭಿಮಾನಿಗಳು ತುದಿಗಾಲಲ್ಲಿ ಕಾದ್ ಕೂತಿದ್ದಾರೆ. ಹಿಂದಿ ಮತ್ತು ತೆಲುಗಿನಲ್ಲಿ ಈಗಾಗಲೇ ಬಿಗ್ ಬಾಸ್ ಹವಾ ಶುರುವಾಗಿದೆ. ಕನ್ನಡದ ಮಟ್ಟಿಗೆ ಬಿಗ್ ಬಾಸ್ ಶುರುವಾಗೋದು ಯಾವಾಗ ಅನ್ನೋದು ಇನ್ನೂ ಸಸ್ಪೆನ್ಸ್ ಆಗಿತ್ತು. ಎಷ್ಟು ದಿನಗಳ ಕಾಲ ಬಿಗ್ ಬಾಸ್ ಸೀಸನ್ 12 ಯಾವಾಗಿಂದ ಶುರು ಮಾಡ್ತಾರೆ ಅನ್ನೋದನ್ನ ಗುಟ್ಟಾಗಿಟ್ಟಿದ್ರು. ಆದ್ರೀಗ ಬಿಗ್ ಬಾಸ್ ಶುಭಾರಂಭಕ್ಕೆ ಫಿಕ್ಸ್ ಆಗಿರೋ ಮುಹೂರ್ತದ ದಿನಾಂಕ ಹೊರಬಿದ್ದಿದೆ. ಈಗಾಗ್ಲೇ ಬಿಗ್ ಬಾಸ್ ಮನೆಯ ತಯಾರಿ ಕೂಡ ನಡೆದಿದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಅದ್ಧೂರಿ ಬಿಗ್ ಬಾಸ್ ಶುರುವಾಗಲಿದೆ. ಹಾಗಾದ್ರೆ ಬಿಗ್ ಬಾಸ್ ಸೀಸನ್ 12 ಯಾವಾಗಿನಿಂದ ಶುರುವಾಗಲಿದೆ, ಬಿಗ್ ಬಾಸ್ ಫೈನಲ್ ಪಟ್ಟಿಯಲ್ಲಿರೋ ಕಂಟೆಸ್ಟೆಂಟ್ಗಳು ಯಾರ್ಯಾರು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಎಲ್ಲ ಅನ್ಕೊಂಡಂತೆ ಆಗಿದ್ರೆ ಈ ತಿಂಗಳ ಕೊನೆಯಲ್ಲೇ ಬಿಗ್ ಬಾಸ್ ಶುರುವಾಗಬೇಕಿತ್ತು. ಆದ್ರೆ ಬಿಗ್ ಬಾಸ್ ಮನೆಯನ್ನ ಶಿಫ್ಟ್ ಮಾಡಿದ್ರಿಂದಾಗಿ ಸ್ವಲ್ಪ ವಿಳಂಬವಾದಂತಾಗಿದೆ. ಮೊದಲು ಬಿಗ್ ಬಾಸ್ ಕನ್ನಡ ಶುರುವಾದಾಗ ಕರ್ನಾಟಕದಲ್ಲಿ ಶೂಟಿಂಗ್ ನಡೀತಾ ಇರ್ಲಿಲ್ಲ. ಪುಣೆಯ ಲೋನಾವಾಲಾದಲ್ಲೇ ಬಿಗ್ ಬಾಸ್ ಚಿತ್ರೀಕರಣ ಆಗ್ತಾ ಇತ್ತು. ಬಿಗ್ ಬಾಸ್ ವೀಕೆಂಡ್ ಶೂಟಿಂಗ್ ಅಂತ ಬಂದ್ರೆ ಕಿಚ್ಚ ಸುದೀಪ್ ಅವರೇ ಪುಣೆಗೆ ಹೋಗಿ ಶೂಟಿಂಗ್ ಮಾಡ್ಕೊಟ್ಟು ಬರಬೇಕಿತ್ತು. ಮೊದಲ 2 ಸೀಸನ್ ನಡೆದಿದ್ದು ಇದೇ ಪುಣೆಯಲ್ಲಿ. ಆ ಬಳಿಕ ಬಿಗ್ ಬಾಸ್ ಪಾಪ್ಯುಲಾರಿಟಿ ಹೆಚ್ಚಾಗ್ತಾ ಇದ್ದಂತೆ ಬಿಗ್ ಬಾಸ್ ಮನೆಯನ್ನ ಬೆಂಗಳೂರಿಗೆ ಸ್ಥಳಾಂತರ ಮಾಡಲಾಯಿತು. ಬೆಂಗಳೂರಿನ ಹೊರವಲಯದಲ್ಲಿರುವ ಇನ್ನೋವೇಟಿವ್ ಫಿಲಂ ಸಿಟಿ ಬಿಗ್ ಬಾಸ್ಗೆ ಆತಿಥ್ಯ ನೀಡಿತ್ತು. ಅಲ್ಲಿಂದ 9ನೇ ಸೀಸನ್ ವರೆಗೂ ಇನ್ನೋವೇಟಿವ್ ಫಿಲಂ ಸಿಟಿನೇ ಬಿಗ್ ಬಾಸ್ ಮನೆಯಾಗಿತ್ತು. ಆ ಬಳಿಕ ಬಿಗ್ ಬಾಸ್ 10ನೇ ವರ್ಷಕ್ಕೆ ಪದಾರ್ಪಣೆ ಮಾಡ್ತಾ ಇದ್ದಂತೆ ಮತ್ತೊಮ್ಮೆ ಬಿಗ್ ಬಾಸ್ ಲೊಕೇಶನ್ ಶಿಫ್ಟ್ ಮಾಡಲಾಗಿತ್ತು. ತಾವರೆಕೆರೆ ಹಾಗೂ ದೊಡ್ಡಾಲದ ಮರದ ಮಧ್ಯೆ ಇರುವ ಪ್ರದೇಶದಲ್ಲಿ ಬೃಹತ್ ಮನೆ ನಿರ್ಮಿಸಲಾಗಿತ್ತು. ಮನೆಯ ಇಂಟೀರಿಯರ್ಸ್ ಹಾಗೂ ಡೆಕೋರೇಷನ್ ನಲ್ಲಿ ಭಾರಿ ಬದಲಾವಣೆ ಮಾಡಲಾಗಿತ್ತು. ಅಲ್ಲಿ ಕೂಡ ಒಂದಿಷ್ಟು ಸೀಸನ್ ನಡೆಸಲಾಗಿತ್ತು. ಇದೀಗ ಮತ್ತೊಮ್ಮೆ ಮನೆ ಬದಲಾವಣೆ ಮಾಡಲಾಗಿದ್ದು ಬಿಗ್ ಬಾಸ್ ಸೀಸನ್ 12 ಪುನಃ ಇನ್ನೋವೇಟಿವ್ ಫಿಲಂ ಸಿಟಿಯಲ್ಲೇ ಶುರು ಮಾಡ್ತಿದ್ದಾರೆ. ಈ ಬಾರಿ ಇಡೀ ಮನೆಯನ್ನೇ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಶುರುವಾಗೋದು ಸ್ವಲ್ಪ ಲೇಟ್ ಆಯ್ತು ಅನ್ನೋ ಮಾತಿದೆ. ಆತ್ಮೀಯರೇ, ಈಗಾಗಲೇ ಬಿಗ್ ಬಾಸ್ ಶುರು ಮಾಡೋದಿಕ್ಕೆ ಬೇಕಾದ ಎಲ್ಲ ತಯಾರಿ ಕೂಡ ಆಗಿದೆ. ಸೆಪ್ಟೆಂಬರ್ ತಿಂಗಳ ಮೊದಲ ವಾರ ಅಥವಾ ಎರಡನೇ ವಾರದಲ್ಲಿ ಬಿಗ್ ಬಾಸ್ ಸೀಸನ್ 12 ಶುರುವಾಗೋದು 100ಕ್ಕೆ 100 ಸತ್ಯ. ಯಾಕಂದ್ರೆ ಪ್ರೊಡಕ್ಷನ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದ್ದು ಸ್ಪರ್ಧಿಗಳನ್ನ ಕೂಡ ಫೈನಲ್ ಮಾಡಿದ್ದಾರಂತೆ. ಎಷ್ಟು ದಿನ ಬಿಗ್ ಬಾಸ್ ಟೀಮ್ಗೆ ದೊಡ್ಡ ತಲೆನೋವಾಗಿದ್ದೆ ಕಿಚ್ಚ ಸುದೀಪ್. ಸುದೀಪ್ರನ್ನ ಮನವೊಲಿಸೋದ್ ಹೇಗೆ, ಮತ್ತೆ ನಿರೂಪಣೆಗೆ ಕರೆ ತರೋದ್ ಹೇಗೆ ಅನ್ನೋದೇ ತಲೆನೋವಾಗಿತ್ತು.
ಆದ್ರೆ ಸುದೀಪ್ ಮನವೊಲಿಸಿರೋ ಬಿಗ್ ಬಾಸ್ ಟೀಮ್ ಈ ಸೀಸನ್ಗೆ ಮಾತ್ರ ಅಲ್ಲ, ಮುಂದಿನ 4 ಸೀಸನ್ ವರೆಗೂ ಸುದೀಪ್ ಅವರೇ ಇರ್ತಾರೆ ಅಂತ ಈಗಾಗ್ಲೇ ಮಾಹಿತಿ ನೀಡಿದೆ. ಹೀಗಾಗಿ ಅಭ್ಯರ್ಥಿಗಳನ್ನ ಫೈನಲ್ ಮಾಡಾಗಿದೆ. ಈ ಬಾರಿ ಯುವಕ ಯುವತಿಯರಿಗೆ ಹೆಚ್ಚಿನ ಮಣೆ ಹಾಕಲಾಗಿದೆ. ಇದರಲ್ಲಿ ಮೊದಲನೇ ಹೆಸರು ವಿಜಯ್ ಸೂರ್ಯ. ಅಗ್ನಿಸಾಕ್ಷಿ ಖ್ಯಾತಿಯ ನಟ ವಿಜಯ್ ಸೂರ್ಯ ಸದ್ಯ ದೃಷ್ಟಿಬೊಟ್ಟು ಸೀರಿಯಲ್ ನಲ್ಲಿ ನಟಿಸ್ತಿದ್ದಾರೆ. ಆದ್ರೆ ಈ ಸೀರಿಯಲ್ ಹೇಳ್ಕೊಳ್ಳೋ ಮಟ್ಟಿಗೆ ಟಿಆರ್ಪಿ ತಂದು ಕೊಡ್ತಿಲ್ಲ. ಹೀಗಾಗಿ ಬಿಗ್ ಬಾಸ್ ಶುರುವಾಗೋ ಹೊತ್ತಿಗೆ ಈ ಸೀರಿಯಲ್ ಕ್ಲೋಸ್ ಆದ್ರೂ ಅಚ್ಚರಿಯಿಲ್ಲ. ಇನ್ನು ಎರಡನೇ ಹೆಸರು ಸುಕೃತ ನಾಗ್. ಕನ್ನಡ ಕಿರುತೆರೆಯಲ್ಲಿ ಅಗ್ನಿಸಾಕ್ಷಿ ಸೀರಿಯಲ್ನಲ್ಲಿ ಅಂಜಲಿ ಪಾತ್ರದ ಮೂಲಕ ಖ್ಯಾತಿ ಪಡೆದ ಸುಕೃತ ನಾಗ್ ಸದ್ಯ ಜೀ ಕನ್ನಡದ ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋನಲ್ಲಿ ಸೌಂಡ್ ಮಾಡಿದ್ರು. ಸಿಕ್ಕಾಪಟ್ಟೆ ಚೂಟಿ, ಎಲ್ರಿಗೂ don't care ಅನ್ನೋ ವ್ಯಕ್ತಿತ್ವ. ಹೀಗಾಗಿ ಬಿಗ್ ಬಾಸ್ ಟೀಮ್ ಗಾಳ ಹಾಕಿದೆ. ಆತ್ಮೀಯರೇ, ಇನ್ನು ಮೂರನೇ ಹೆಸರು ಶ್ವೇತಾ ಪ್ರಸಾದ್. ರಾಧಾರಮಣ ಶ್ರೀರಸ್ತು ಶುಭಮಸ್ತು ಸೀರಿಯಲ್ ನಲ್ಲಿ ನಟಿಸಿ ಖ್ಯಾತಿ ಗಳಿಸಿದ ಶ್ವೇತಾ ಪ್ರಸಾದ್ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಕಿ ಹಚ್ಚಿದ್ದಾರೆ. ಇವರ ಹಾಟ್ ಹಾಟ್ ಫೋಟೋ ಶೂಟ್ಗೆ ಅದೆಷ್ಟೋ ಪಡ್ಡೆಗಳು ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ಇಂಥ ಹಾಟ್ ಡಾಲ್ ಅನ್ನ ಬಿಗ್ ಬಾಸ್ಗೆ ಕರೆತರೋ ಪ್ಲಾನ್ ನಡೆದಿದೆ. ಇನ್ನು ನಾಲ್ಕನೇ ಹೆಸರು ಭೂಮಿಕಾ ಬಸವರಾಜ್. ಚಿಕ್ಕಮಗಳೂರಿನ ಈ ಚೆಲುವೆಯ ಹೆಸರು ಕಳೆದ 2-3 ಸೀಸನ್ ನಿಂದಲೂ ಕೇಳಿ ಬರ್ತಾ ಇದೆ. Bhoomika Basavaraj digital content creator ಆಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷಾಂತರ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಇನ್ನು ಪ್ರತಿ ಬಾರಿ ಬಿಗ್ ಬಾಸ್ ನಲ್ಲಿ ಯಾರಾದ್ರೂ ಒಬ್ರು ಪತ್ರಕರ್ತರಿಗೆ ಅವಕಾಶ ನೀಡಲಾಗುತ್ತೆ. ಈ ಬಾರಿ ಸುದ್ದಿ ನಿರೂಪಕ ಚಂದನ್ ಶರ್ಮಾ ಅವರ ಹೆಸರು ಜೋರಾಗಿ ಕೇಳಿ ಬರ್ತಾ ಇದೆ. ಪ್ರಿಯಾಂಕಾ ಉಪೇಂದ್ರ ಹೆಸರು ಸಹ ಕೇಳಿ ಬರೋದಕ್ಕೆ ಶುರುವಾಗಿದೆ. ಇದು ಅಚ್ಚರಿ ಅನ್ಸಿದ್ರು ನಂಬಲೇಬೇಕು. ಯಾಕಂದ್ರೆ ಪ್ರತಿ ಸೀಸನ್ ನಲ್ಲೂ ಬಿಗ್ ಬಾಸ್ ಮನೆಗೆ ಹಿರಿಯ ನಟಿಯೊಬ್ಬರನ್ನ ಕರ್ಕೊಂಡ್ ಬರ್ತಾರೆ. ಈ ಬಾರಿ ಪ್ರಿಯಾಂಕಾ ಉಪೇಂದ್ರಗೆ ಮಣೆ ಹಾಕಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕೊನೆಯದಾಗಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಗಿಲ್ಲಿ ನಟ. ಬಿಗ್ ಬಾಸ್ ಮನೆಯೊಳಗೆ ಕಳೆದ ಕೆಲ ಸೀಸನ್ಗಳಿಂದ ಒಬ್ಬ ಕಾಮಿಡಿಯನ್ ಇರ್ಲೇಬೇಕು ಅನ್ನೋ ಅಲಿಖಿತ ನಿಯಮ ಶುರುವಾಗಿದೆ. ಜಗಳ ಕೂಗಾಟದ ನಡುವೆ ಹಾಸ್ಯ ಬೇಕೇ ಬೇಕು ಅನ್ನೋ ಕಾರಣಕ್ಕೆ ಹಾಸ್ಯ ಕಲಾವಿದರಿಗೆ ಮಣೆ ಹಾಕ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.